ನಿಮ್ಮ ಮಗಳಿಗೆ ಗಿಣಿ ಅಂದ್ರೆ ತುಂಬಾ ಇಷ್ಟ ಅಂತ ಕಾಣ್ತೆ.
ಅವಳ ಜೊತೆ ಅಂದ್ರೆ ಆ ಗಿಣಿ ಇದೆ.
ನಮ್ಮೂರ ಮಂದಾರ ಹೂವೇ ನನ್ನೊಲುಮೆ ಬಾಂದಳದ.
ಏ ನಮಗೊಂದು ಹೀರೋಯಿನ್ ಬೇಕಪ್ಪ, ಎಲ್ಲೂ ನೀನು ಹುಡುಕು ಅಂತಂದ್ರು. ಏ ನಡಿ ಹೋಗೋಣ ಬ್ರಿಗೇಡ್ ರೋಡ್ನಲ್ಲಿ ಎಲ್ಲ ಹುಡುಗಿಯಾರು ಬರ್ತಾರೆ ಸಿಗ್ತಾರಂತ. If you don't mind, my friends like to would like to act in ಹಿಂಗೆ ಮಾಡೋದು. ಓಕೆ ಅಂತನ್ಲು.
ಕಳ್ಳಕೇಡಿ ಮಾಡುವ ಪಿಕ್ಚರಿಗೆ ಮ್ಯೂಸಿಕ್ ಬಾರಿಸಲು ಕೈ ಕಟ್ಟಿಕೊಂಡು ನಿಂತಿಲ್ಲ.
ಕಾಶಿನಾಥ್ನ ಕರ್ಕೊಂಡು ಹೋಗಿ ನಾನು ಜಾಯಿನ್ ಮಾಡಿಸಿದೆ. ಈ ನಮ್ಮ ಗ್ರೂಪಿಗೆ ಆರೋ ಏಳು ಸಣ್ಣ ಸಣ್ಣ ಚಿತ್ರಗಳನ್ನ ಮಾಡಿದ್ವಿ. ಅವನ್ನ ನಾವು ಬೇರೆ ಬೇರೆ ಕಾಲೇಜಿನಲ್ಲಿ ತೋರಿಸಿಕೊಂಡು ಓಡಾಡ್ತಿದ್ವಿ ನಾವು. ಬ್ರಿಟಿಷ್ ಅವಳು ಅವಳು ಬೆಂಗಳೂರಿಗೆ ಬಂದಿದ್ಲು. ಒಳ್ಳೆ ಸಿನಿಮಾ ಯಾವ್ದು ಅಂತ ಈ ಕಾಶಿನಾಥ್ ಮಾಡಿದ್ದಂತ ಹಾಕಿದ್ಲಾಕಿ.
ಈತನ ಚಂದ.
ನಾನು ಸ್ಕೂಲಿಗೆ ಹೋಗ್ಬೇಕಾರ ಎಷ್ಟೋ ಈ ನಮ್ಮ ಅಲೆಮಾರಿಗಳು ಕುರುಬರು ನೂರು ಎರಡು ನೂರು ಕುರಿಗಳನ್ನು ಹಿಡ್ಕೊಂಡು ಹೋಗೋರು. ನಾನು ಯಾವಾಗಾದ್ರೂ ನೋಡ್ತಿದ್ದೆ, ಅದು ಹಿಂದೆ ಸ್ವಲ್ಪ ಮೂರ್ನಾಲ್ಕು ಮಕ್ಳಿರೋರು, ಒಂದು ಇಬ್ಬರು ಮೂರು ಹೆಣ್ಮಕ್ಳಿರೋರು, ಒಂದು ಕುದುರೆ ಎರಡು ಮೂರು ಕುದುರೆ, ಆ ಕುದುರೆ ಮೇಲೆಲ್ಲ ಆ ಮಕ್ಕಳನ್ನ ಕುಡಿಸಿ ಹೋಗೋರು. ಇವ್ರು ಎಲ್ಲಿ ಹೋಗ್ತಾರೆ, ಆಮೇಲೆ ರಾತ್ರಿ ಎಲ್ಲಿರ್ತಾರೆ, ಅಡುಗೆ ಯಾರು ಮಾಡ್ತಾರೆ, ಊಟ ಹೆಂಗೆ ಮಾಡ್ತಾರೆ, ಎಲ್ಲಿ ಮಲಗ್ತಾರೆ ಇವರು, ಯಾವಾಗ ಅದೇ ಯೋಚನೆ ಬರೋದು ನಾನು ಸಣ್ಣ ಹುಡುಗಿದ್ದಾಗಿಂದ. ಸೊ ಇದನ್ನ ನಾನು ಒಂದು ಸರ್ತಿ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಧಾರವಾಡಕ್ಕೆ ಹೋದಾಗ ಅಲ್ಲಿ ಮೊಗದ ಮೊಗದ ಮುಂದೆ ಗೋವಾಕ್ಕೆ ಹೋಗ್ತದೆ ರೋಡು. ಮೊಗದ ಹತ್ರ ಸ್ವಲ್ಪ ಮಳೆ ಬರ್ತಾ ಇತ್ತು. ಒಬ್ಬ ಸಣ್ಣ ಹುಡುಗ ಬರ್ತಾ ಇದ್ದ, ಅವನು ಕೋಲು ಹಿಡ್ಕೊಂಡು. ಅವ್ನು ನೋಡಿದೆ, ಅವನು ಮಜಾ ಇದ್ದ ಹುಡುಗ. ಎಲ್ಲಿ ಅವ್ ನೀನು? ಇಲ್ರಿ ನಾ ಕುರಿ ಮೇಯ್ಸಾಕ್ ಬಂದೇನಿ ಅಂದ. ಎಲ್ಲದ ಕುರಿ? ಅಲ್ಲಿದಾವ ನೋಡ್ರಿ ಅಂದ. ಆ ಕುರಿ ಬರಾಕತ್ತಿದ್ದು, ಆ ಕುರಿ ಬರಾಕತ್ತಿದ್ದು ಗುಡ್ಡ, ಗುಡ್ಡದಕ್ಕೆ ಮಳೆ, ಆ ಹಸರು ಇದು. ಆಮೇಲೆ ಅವ ಹೇಳು ಕಟ್ಟಿ ಹಿಡ್ಕೊಂಡು, ವಾಹ್ ಏನು ವಂಡರ್ಫುಲ್ ಇದೆ. ಆಮೇಲೆ ಎಲ್ಲಿ ಹೋಗ್ತೀಯಪ್ಪ ಮುಂದೆ? ಇಲ್ಲೇ ರೀ ಮುಂದೆ ಹಳ್ಳಿಯೊಳಗೆ ನಮ್ಮ ಅಪ್ಪ ಇರ್ತಾನೆ ರೀ, ಅಲ್ಲೇ ಅವನು ಏನು ಮಾಡ್ತಾನೆ? ಇಲ್ಲ ಅವನು ಕುರಿ ಕಾಯ್ತಿದ್ದಾನೆ ರೀ. ಆ ಮುಂದೆ ಮುಂದೆ ಎಲ್ಲ ರಾತ್ರಿ ಎರಡು ದಿವಸ ಮಲಗ್ತೇವೆ ರೀ, ಮತ್ತು ಮುಂದೆ ಹೋಗ್ತೇವೆ ರೀ. ಇಲ್ಲೇ ಇರ್ತೀರ? ಹೌದು ಇಲ್ಲೇ ಇರ್ತೀವಿ ರೀ ಒಂದು ಏಳೆಂಟು ದಿವಸ ಅಂದ. ತಕ್ಷಣ ನಾನು ಇಲ್ಲೇ ನಮ್ಮ ಬೆಂಗಳೂರಿಗೆ ನಮ್ಮ ಕ್ಯಾಮ್ರಾಮನಿಗೆ ಫೋನ್ ಮಾಡಿ, ನಮ್ಮ ಹಿಡ್ಕೊಂಡು ಬಂದುಬಿಡಿ ಇವತ್ತು ಗಾಡಿ ಕ್ಯಾಮ್ರಾ ಹಿಡ್ಕೊಂಡು ಬಂದುಬಿಡು ರಾತ್ರಿ ಅಂದೆ. ಬಂದ. ಒಂದು ಏಳು ಎಂಟು ದಿವಸ ನಾನು ಅವ್ರ ಹಿಂದೆ ಹೋದೆ. ಎಂಟು ದಿವಸ ಎಲ್ಲೆಲ್ಲಿ ಕುರಿ ಕಾಯಿಸ್ತಾರ, ಗುಡ್ಡ ಅಲ್ಲಿ ಇಲ್ಲಿ, ಅವ್ರು ಬೆನ್ನು ಹತ್ತಿ ಹೋದ್ವಿ ನಾವು. ಬೆನ್ನು ಹತ್ತಿ ಹೋದಿ ಅದನ್ನು ಶೂಟಿಂಗ್ ಮಾಡ್ತಾ ಹೋದ್ವಿ. ಅವ್ರು ಹೇಗೆ ಕುರಿ ಕಾಯಿಸ್ತಾರ, ಎಲ್ಲಿ ಮಲಗ್ತಾರೆ, ಹೇಗೆ ರೊಟ್ಟಿ ತಿಂತಾರೆ. ಸಾಯಂಕಾಲ ಆದ ಕೂಡ ಹೆಣ್ಮಕ್ಳು ಟೆಂಟ್ ಹಾಕ್ತಾರಲ್ಲಿ, ಅರ್ಧ ಗಂಟೆ ಒಳಗೆ ಟೆಂಟು. ಆಮೇಲೆ ಒಂದು ಸರ್ತಿ ಮಳೆ ಬರಾಕತ್ತಿತ್ತು, ಸಣ್ಣ ಮಕ್ಕಳನ್ನ ಕುದುರೆ ಮೇಲೆ ತೊಗೊಂಡು ಹೊಂಟಿಲ್ಲ. ಅಂದೆ, ಅವ್ವ ನೀವು ಮಕ್ಕಳು ಪಾಪ ಮಳೆ ಬರಾಕತ್ತೈತಿ, ಮತ್ತೇನ್ರಿ ಜ್ವರ ಗೀರ ಬಂದರೆ ಹ್ಯಾಂಗೆ ಮಾಡ್ತೀರಿ? ಇಲ್ಲಿ ದೇವ್ರು ಕಾಪಾಡ್ತಾನೆ ಬಿಡ್ರಿ ನಮ್ಗಂದ್ರು. ನಮ್ಮ ದೇವ್ರ ಕಾಪಾ ಅವನೇ ಡಾಕ್ಟರ್ ಸರ್ ಅಂದ. ಆಮೇಲೆ ಅವ್ರಿಗೆ ಗೊತ್ತು ಅಲ್ಲೇ ಅಂದರೆ ಯಾವ ರೀತಿ ನಮ್ಮ ಗೌತಿ ಹುಲ್ಲು ಅಂತೇವೆ ನಾವು, ಗೌತಿ ಚಹಾ ಅಂತಿದ್ವಿ. ಅಂದರೆ ಈ ನಮ್ಮ ಕೆಮ್ಮು ನೆಗಡಿ ಎಲ್ಲ ಬಂದರೆ ಜ್ವರ ಇದ್ದರೆ ಗೌತಿ ಚಹಾ ಮಾಡೋರು. ಗೌತಿ ಅಂದರೆ ದೊಡ್ಡ ದೊಡ್ಡ ಈ ನಮ್ಮ ಹುಲ್ಲು ಬರ್ತವೆ, ಲೆಮನ್ ಗ್ರಾಸ್ ಥರ, ಅವನು ಹಿಂಡಿ ಅದರಿಂದ ನಾವು ಚಹಾ ಕುಡಿತಿದ್ವಿ. ಅಂಥದ್ದು ಅವನೇ ಅನೇಕ ಅವ್ರಿಗೆ ಗಾಯ ಆದರೆ ತಿಕ್ಕಿ ತೊಪ್ಪಲ ಅಂತ ಸಿಗೋದಲ್ಲಿ. ಆ ಗಾಯಕ ತಿಕ್ಕಿ ತೊಪ್ಪಲ ಹಾಕಿದರೆ ಅದು ಆ್ಯಂಟಿಬಯೋಟಿಕ್ ಥರ.
ಆ್ಯಂಟಿವಿಟ. ಸೊ ಈ ರೀತಿ ನಮ್ಮ ಜನರಿಗೆ ಲೋಕಲ್ ಪ್ರಾಡಕ್ಟ್ಸ್ ಏನು, ನಮ್ಮ ಅಲ್ಲಿ ಸಿಗುವಂತಹ ತೊಪ್ಪಲು ಪಲ್ಯ ಇಂದು ತ ಸಿಗುವಂತಹ ಸೊಪ್ಪು, ಸಿಗುವಂತಹ ಮೆಡಿಸಿನ್ನು, ಅದರಿಂದ ಜೀವನ ಮಾಡ್ಕೊಂಬಂದರು. ಅಲ್ಲಿಯ ಮಣ್ಣು, ಹುಲ್ಲು, ಕಂಟಿ, ಗಿಡ, ಮರ, ಕೆರೆ, ಅದೇ ಅವ್ರಿಗೆ ಆಸರೆ. ಹೀಗೆ ಬದುಕ್ತಾ ಬಂದಾರವರು. ಇದನ್ನು ತೋರಿಸಿದೆ. ಅದನ್ನು ಸಾಯಂಕಾಲ ಆದ ಕೂಡಲೇ ಅವರು ಹದ್ ಅರ್ಧ ಗಂಟೆ ಒಳಗೆ ಟೆಂಟು, ಗಂಡಸರೆಲ್ಲ ಬಂದು ಆಕೆ ರೊಟ್ಟಿ ಬಡಿಯಕ್ಕೆ ಮಸ್ತ್ ಇಷ್ಟಿಷ್ಟು ಮೊಸರು, ಯಾಕಂದ್ರೆ ಅವ್ರೇನು ಮಾಡ್ತಿದ್ದಿಲ್ಲ ಹೋಗಿ, ಬೇಕಾದಷ್ಟು ಮೊಸರು ಸಿಗೋದು, ಆ ಮೊಸರು ತಿನ್ನೋರು, ಚಟ್ನಿ ಪುಡಿ ಎಲ್ಲ ಒಳ್ಳೆ ಬಾಯಾಗ ನೀರು ಬರ್ತಿತ್ತು ನನಗೆ ನೋಡಿ. ಏ ಮೊಸರು, ಚಟ್ನಿ ಪುಡಿ, ರೊಟ್ಟಿ, ವಾ, ಬದ್ನಿಕಾಯಿ ಪಲ್ಯ, ಹೀಗೆ ಅವ್ರದ್ದು ಜೀವನನ ತೊಗೊಂಡೋದೆ. ನಾವೊಬ್ಬನು ಪಾಪ ಬೆಳಿಗ್ಗೆ ಹೋದ್ದು ಅವನು ಕುರಿಮ ಒಳ್ಳೆ ಪೇಟ ಗಿಟ್ಟ ಸುತ್ಕೊಂಡು ಮೀಸೆ ಬಿಟ್ಕೊಂಡು ನಿಂತಾವ. ಅಲ್ಲಪ್ಪ, ನೀವು ಬೆಳಿಗ್ಗೆ ಎದ್ದು ಬಂದು ಹಿಂಗೆ ನಿಲ್ತೀಯಾ, ತೊಗೊಂಡು ಹೋಗ್ತೀಯಾ, ನಿನಗೇನು ಇದು ಆಗೋದಲ್ವಾ, ಒಂಥರ ಬೇಜಾರಾಗಲ್ವಾ? ಯಾಕ್ರಿ ಏನಾಗೋದಲ್ರಿ ಅಂದ. ಮತ್ತು ಬೆಳಿಗ್ಗಿಂದ ಎಷ್ಟು ಹೌದ್ರಿ, ಹಿಂಗೆ ನಮ್ಮ ಅಪ್ಪನೂ ಇದ ಮಾಡ್ತಿದ್ರಿ, ನಮ್ಮ ಅಜ್ಜನೂ ಇದ ಮಾಡ್ತಿದ್ದ, ನಮ್ಮ ಮಗನೂ ಇದ ಮಾಡ್ತಾನೆ ರೀ, ನಮಗೇನು ಬೋರ್ ಆಗೋದಲ್ರಿ, ನಮಗೇನು ಬೇಜಾರಾಗೋದಿಲ್ಲ ಅಂದ. ನಮ್ಮ ಮಜಾ ರೀ ಅಂತ. ಯಾಕಂದ್ರೆ ಆಕಾಶ, ಅಲ್ಲಿ ಅದ್ಭುತವಾದಂತಹ ಗಿಡಗಳು, ಹುಲ್ಲುಗಾವಲು, ಕಂಟಿ, ಅವರು ಕುರಿ ಮೇಯೋದು, ಅವನ್ನೆಲ್ಲ ನೋಡಿದರೆ ನಿಮಗೆ ಎಷ್ಟು ಸುಂದರ ಅನ್ನಿಸ್ತದೆ ಇದು ಆ ಪ್ರದೇಶ ನಮ್ಮದೆಲ್ಲ, ಎಲ್ಲಿ ಹೋದರೂ ಕೂಡ. ಆವಾಗ ನನಗನ್ನಿಸ್ತಾ ಇತ್ತು, ನಾವೀಗೆಲ್ಲ ಮೊಬೈಲ್ ಹಿಡ್ಕೊಂಡು ಬೇಜಾರಾದ ಕೂಡ ಮೊಬೈಲ್ ಮೇಲೆ ಹಿಡ್ಕೊಂಡು ಕೊಂಡಿರ್ತೇವೆ ಪ್ರತಿಯೊಬ್ಬರು. ಆವಾಗ ಎಲ್ಲಿ ಮೊಬೈಲ್ ಇದ್ದಿದ್ದಿಲ್ಲ, ಏನಿದ್ದಿಲ್ಲ, ಕಾರ್ ಇದ್ದಿಲ್ಲ, ಎಲೆಕ್ಟ್ರಿಸಿಟಿ ಅನ್ನೋದಿದ್ದಿಲ್ಲ. ಆವಾಗ ನಾನು ಅದ್ರ ಬಗ್ಗೆ ಇವನ್ ಒಂದು ಕಾಮೆಂಟ್ರಿ ಬರೆದೆ. ಇವತ್ತು ಸ್ವಲ್ಪ ಸಿಟಿಗಳು ಉದ್ಧಾರ ಆಗ್ತಿದ್ದಾವೆ, ಸಿಟಿಗಳು ಹೆಚ್ಚು ಏನು ಎಕ್ಸ್ಪಾಂಡ್ ಆಗ್ತಿದ್ದಾವೆ. ರೋಡ್ನಾಗ ಇವತ್ತು ಕುರಿಗಳನ್ನು ಕರ್ಕೊಂಡು ಹೋಗ್ಬೇಕಂದ್ರೆ ಅವರು ಅರ್ಧ ಅರ್ಧ ಗಂಟೆ ನಿಲ್ಲಬೇಕಾಗಿದೆ. ಇದು ಆಗಬಾರ್ದು ಪಾಪ ಅವ್ರಿಗೆ. ಅಲೆಮಾರಿಗಳು ಎಪ್ಪತ್ತೈದು ಲಕ್ಷ ಜನ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಇವತ್ತು, ಎಪ್ಪತ್ತೈದು ಲಕ್ಷ. ಹಾಂ ಹೌದು.
Nomad tribes
ಸೊ ಅವ್ರು ನೋಡಿ ಅವರು ಹೇಗೆ ಪಾಪ ಬಾಳ್ತಾರೆ. ಒಂದು ಸರ್ತೆ ಬಿಟ್ಟರು ಊರು ಅಂತಂದರೆ ವರ್ಷಗಟ್ಟಲೆ ಹೋಗೋದಲ್ಲ ಅವರು. ಅಲ್ಲೇ ಹಬ್ಬ ಹುಣ್ಣಿಮೆ, ಅಲ್ಲೇ ಏನು ಊಟ ಮಾಡೋದು, ಅಲ್ಲೇ ಅವ್ರದ್ದೆಲ್ಲ ಆಟ ಅದು ಇದು. ಬಟ್ ಅವ್ರದ್ದು ಹೆಲ್ತು ವಂಡರ್ಫುಲ್. ಈಗ ಅವರಲ್ಲಿ ಇದ್ದಾರೆ, ಡಾಕ್ಟರ್ಸು ಇದ್ದಾರೆ, ನಮ್ಮ ಚೀಫ್ ಮಿನಿಸ್ಟ್ರ್ ಇದ್ದಾರೆ ಸಿದ್ದರಾಮಯ್ಯ. ಹೌದು, ಬಟ್ ಸಿದ್ದರಾಮಯ್ಯ ಒಂದು ನೋಡಿ ಅವ್ರಿಗೆ ಎಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಸಿದ್ದರಾಮಯ್ಯ ಅಂದರೆ ಅವ್ರಿಗೆ ವಿಷನ್ ಇದೆ. ಅವ್ರು ಬಸವಣ್ಣನ ಬಗ್ಗೆ ಮಾತಾಡ್ತಾರೆ, ಬುದ್ಧನ ಬಗ್ಗೆ ಮಾತಾಡ್ತಾರೆ, ಶಂಕರ ಬಗ್ಗೆ ಮಾತಾಡ್ತಾರೆ, ಮೇಲೆ ಬಡವರ ಬಗ್ಗೆ ಅವ್ರಿಗೆ ಸಾಕಷ್ಟು ಮಾಹಿತಿ ಇದೆ. ಯಾಕಂದರೆ ನಾನು ಲಂಕೇಶು ಚಿತ್ರ ಮಾಡ್ಬೇಕಾದ್ರೆ ಒಂದು ಇದು ಎಲ್ಲಿಂದಲೋ ಬಂದವರು, ಮೈಸೂರು ಹತ್ರ ಒಂದು ಹಳ್ಳಿಯಲ್ಲಿ ಎಲ್ಲಿ ಬಂದು ಕೂಡ್ತಿದ್ರು ಇವರು ಸಿದ್ದರಾಮಯ್ಯ. ಅವ್ರಿಗೆ ಏನು ಬೋರ್ಡ್ ಮೆಂಬರ್ ಏನೋ ಇದ್ರು ಅವರು ಅವಾಗ, ಅವ್ರೇನು ಎಮ್ ಎಲ್ ಎ ಇದ್ದಿಲ್ಲ ಏನಿಲ್ಲ. ಅವಾಗ ಬಂದು ಕುರ್ಚಿ ಹಾಕಿ ಕೂಡ್ತಿದ್ರು, ನೋಡ್ತಿದ್ರು ನಮ್ಗೆ ಯಾರು ಇವರು ನಮಗೆ ಗೊತ್ತಿದ್ದಿಲ್ಲ ಅಲ್ಲಿ ಯಾರು. ನಾನೇ ಒಂದು ಸತಿ ಕರ್ಕೊಂಡೋಗಿ ಬರ್ರಿ ಇಲ್ಲೇ ನಿಂದ್ರೆ ಬರ್ರಿ, ಒಂದು ಸಣ್ಣ ರೋಲ್ ಐತೆ ಅಂತ ಕರ್ಕೊಂಡೋಗಿ.
ಆಕ್ಟ್ ಮಾಡ್ಯಾರ.
ಎಲ್ಲಿಂದ ಬಂದವರೊಳಗೆ
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ?
ನಿನಗೇನಪ್ಪ ಗೊತ್ತೇ ಇಲ್ಲ ಇದು. ಅದು ನಿಮ್ಮ ಇದ್ರೊಳಗೆ ಹಾಕಿದ್ರು, ಯಾವುದು ಜಿ ಟಿ ವಿ ಒಳಗೆ, ಎಲ್ಲಿ ನೋಡಪ್ಪ ಅಲ್ಲೇ ಕರ್ಕೊಂಡೋಗ್ಯಾರ ಅಂತ ತೋರ್ಸ. ಸೊ ಅಲ್ಲ, ಹಿಂಗೆ ನಾವು ನಮ್ಮ ಒಂದು ಬಂದಿದ್ದು ನನ್ನ ಬಾಲ್ಯದಿಂದ ಈ ರೀತಿಯ ಸೊ ಅನೇಕ ಒಳ್ಳೆ ಒಳ್ಳೆ ಫಿಲ್ಮ್ಗಳನ್ನ ನೋಡ್ತಾ ಬಂದೆ. ಸಾನೆ ಗುರೂಜಿ ಅವ್ರದ್ದು ಒಂದು ಐ ತಾಯಿ ಅಂತ ಒಂದು ಮರಾಠಿ ಫಿಲ್ಮ್, ನಾನು ಥಿಯೇಟ್ರ್ ಒಳಗೆ ಕುಂತು ಹತ್ತಿದ್ದೇ ಹತ್ತಿದ್ದು, ಅಷ್ಟು ಅಷ್ಟು ವಂಡರ್ಫುಲ್ ಫಿಲ್ಮ್ ಇತ್ತದು. ನಾನು ಇವತ್ತಿಗೂ ಮರ್ತಿಲ್ಲ. ಅಂದರೆ ಅವನ ಪಾಪ ಒಬ್ಬ ಹುಡುಗ, ಅವನ ತಾಯಿ ಇರೋದಿಲ್ಲ, ಅವನಿಗೆ ಬೇರೆ ಕಡೆ ಇಟ್ಟಿರ್ತಾರೆ ಕಲೀಲಿಕ್ಕೆ. ತಾಯಿ ತಂಗಿ ಅಂದ್ರೆ ಮಾವಸಿ ಚೆನ್ನಾಗಿ ನೋಡ್ಕೋತಿರ್ತಾಳೆ, ಆದರೆ ಬೇರೆಯವರಪ್ಪ ಅವನಿಗೆ ಹೊಡಿತಿರ್ತಾನೆ, ಇನ್ನೊಂದು ಏನೋ ಮಾಡ್ತಾರೆ ಈ ಥರ. ಆದ್ರೆ ಆ ಹುಡುಗನಿಗೆ ಪಾಪ ಊಟ ಸಿಗೋದಿಲ್ಲ, ನಡ್ಕೊಂಡು ಹೋಗ್ಬೇಕು ಎಷ್ಟೋ ದೂರ. ಈ ಥರ ಎಲ್ಲ ಒಳ್ಳೆ ಚಿತ್ರ ಮಾಡಿದ್ರು ಅವರು. ಆದರೆ ಟೆಕ್ನಿಕಲಿ ಹೇಗಿತ್ತು ನನಗೆ ಇವತ್ತಿಗೂ ಗೊತ್ತಿಲ್ಲ, ಬಟ್ ಸಾನೆ ಗುರೂಜಿ ಭಾಳ ಪಾಪ್ಯುಲರ್ ಆಯಿತು ಸಿನಿಮಾ. ಈ ರೀತಿ ನಮ್ಮ ಕನ್ನಡದಲ್ಲಿ ಪಾಪ್ಯುಲರ್ ಇದ್ದಾವೆ, ಇಲ್ಲಂತಲ್ಲ. ನಾನು ಫಾರ್ ಇನ್ಸ್ಟೆನ್ಸ್ ಪುಟ್ಟಣ್ಣ ಕಳಗಾವ್ರವ್ರದ್ದು ಸಿನಿಮಾಗಳು ಒಂದೆರಡು ನೋಡಿದ್ದೇನೆ. ಅಂಬರೀಷ್ ಮಾಡಿದ್ದ ರಂಗನಾಯಕ್ ವಂಡರ್ಫುಲ್ ಫಿಲ್ಮ್ ಅದು.
ಕನ್ನಡ ನಾಡಿನ ರಸಿಕರ ಮನವ.
ಅಂದರೆ ನಿಮಗೆ ಅರ್ಥ ಆಗ್ತದೆ ಯಾವಾಗ ಎಂಥ ಒಂದು ವಿಷನ್ ಇತ್ತು ಡೈರೆಕ್ಟರ್ಸಿಗೆ ಅಂತನ್ನೋದು. ಸೊ ಅನೇಕ ರೀತಿಯ, ಇನ್ನು ರಾಜ್ಕುಮಾರರು ಒಂದು ಎರಡು ಮೂರು ಫಿಲ್ಮ್ ತುಂಬ ನನಗೆ ಲೈಕ್ ಇಷ್ಟ ಆಗಿದ್ದು. ಬಂಗಾರದ ಮನುಷ್ಯ ಒಳ್ಳೆ ಫಿಲ್ಮ್ ಅವೆಲ್ಲ.
ಆಹಾ ಮೈಸೂರು ಮಲ್ಲಿಗೆ ದುಂಡು ಮಲ್ಲಿಗೆ.
ಸಿನಿಮಾ ಭಾಳ ಪ್ರಭಾವಿತವಾದಂಥ ಮಾಧ್ಯಮ ಅದು, ಹರಿತವಾದಂಥ ಮಾಧ್ಯಮ. ಈಗ ನೀವು ಪುಸ್ತಕ ನೋಡಿದ ಮೇಲೆ ಆ ಪುಸ್ತಕ ಓದ್ತೀರಿ, ಓದಿದ್ದು ನೀವು ಮನಸ್ಸೊಳಗೆ ಹೋಗ್ಬೇಕು, ಅರ್ಥ ಆಗಬೇಕು, ಆಮೇಲೆ ನೀವು ಲೈಕ್ ಮಾಡ್ತೀರಿ. ಬಟ್ ಸಿನಿಮಾ ಹಾಗೆಲ್ಲ, ನೋಡಿದ ತಕ್ಷಣ ನಿಮಗೆ ಇಷ್ಟ ಬರ್ತದೆ, ನೋಡಿದ ತಕ್ಷಣ ನಿಮಗೆ ಪ್ರತಿಕ್ರಿಯಿಸ್ತೀರಿ ನೀವು ಒಮ್ಮೆಲೆ ತಕ್ಷಣ. ಆದ್ದರಿಂದ ಸಿನಿಮಾ ನಿಮ್ಮಲ್ಲೇ ತ್ವರಿತವಾಗಿ ಪ್ರಭಾವ ಮಾಡ್ತದೆ, ತಕ್ಷಣ ಮಾಡುತ್ತದೆ. ಆದ್ದರಿಂದ ಸಿನಿಮಾ ಮಾಡೋರು ಭಾಳ ಇದ್ರ ಬಗ್ಗೆ ಯೋಚನೆ ಮಾಡಬೇಕು.
ಯಶೋಧ ಕಾಲೇಜ್ಗೆ ಹೋಗ್ಲಿ, ಆದ್ರೆ ನನ್ನೊಂದು ಕಂಡೀಷನ್.
ಏನು?
ನಾವು ಈ ಮನೆ ಬಿಟ್ಟು ಬೇರೆ ಮನೆ ಮಾಡೋಣ ಮಾಲಿ. ಯಶೋಧನು ನಮ್ಮ ಜೊತೆ ಇರಲಿ.
ನನ್ನ ಕುಟುಂಬದೊಳಗೆ ಯಾರಿಲ್ಲ, ಆದರೆ ನಮ್ಮ ತಂದೆಯವರ ಮಾಮ, ನಮ್ಮ ತಂದೆಯ ತಾಯಿಯ ತಮ್ಮ ಬಾಬಾ ಸಾಹೇಬ್ ನಾಡಗೌಂಡೆ ಅಂತ ಕೊಲ್ಲಾಪುರ ಒಳಗಿದ್ದು. ಅವ್ರ ಹೆಂಡತಿ was famous actress Baby Shakuntala ಅಂತ, ಭಾಳ ದೊಡ್ಡ ಆಕ್ಟ್ರೆಸ್ ಇದ್ದವಳು. ಮರಾಠಿ ಮತ್ತು ಹಿಂದಿ ಎರಡೂ ಸಿನಿಮಾದೊಳಗೆ ಮಾಡ್ತಿದ್ರು. ಅವ್ರು ಕೊಲ್ಲಾಪುರದೊಳಗಿದ್ರು. ನಮ್ಮ ಅಜ್ಜಿ ಬಂದದ್ದು ಕೊಲ್ಲಾಪುರ, ಅಂದರೆ ನಮ್ಮ ಫಾದರ್ ತಾಯಿ ಕೊಲ್ಲಾಪುರದಿಂದ ಬಂದವರು. ಅದರಿಂದ ನಾ ಏನು ಕಲ್ತಿಲ್ಲ. ಅವಳಿಗೆ ನಾನು ಭೇಟಿಯಾಗಿದ್ದು ಯಾವಾಗ ನಾನು ಎಮ್ ಎ ಆದ್ಮೇಲೆ ಭೇಟಿಯಾಗಿದ್ದು, ಅಲ್ಲಿವರೆಗೆ ನಾವು ಹೋಗ್ತೀನಿ ಇಲ್ಲ ಹೊರಗೆ. ಬಟ್ ಅವಳು ಒಳ್ಳೆ ಆ್ಯಕ್ಟ್ರೆಸ್, ನಮ್ಮ ಮನೆಗೆಲ್ಲ ಬಂದಿದ್ರು ಅವರು, ಆವಾಗ ಯಾವಾಗ ಬರ್ತಿದ್ರು. ಸೊ ನಮ್ಮ ಮನೆಯಲ್ಲಿ ಸಿನಿಮಾದ ಯಾವುದೂ ಇದು ಇಲ್ಲ ನಮ್ಮ ಕುಟುಂಬದಲ್ಲಿ. ಈ ನನಗೆ ಸಿನಿಮಾ ಒಂದು ಅಭಿರುಚಿ ಬಂದಿದ್ದು ಮಾಡೋದು ಈ ನಮ್ಮ ಈ ಮಹಾಲೆ ಅಂತ ಏನು ಹೇಳಿದ್ನಲ್ಲ ಧಾರವಾಡನಲ್ಲಿ ಡಾಕ್ಟರ್ ಪಾವಟೆ ಅವರು ಕರ್ಕೊಂಬಂದರು ಅವ್ರನ್ನ. ಅವರು ಮಾತಾಡಿದ ಮೇಲೆ ನಾನು ಹೇಳಿದೆ ಸಾಹೇಬ್ರ ಮಹಾಲೆ ಅವ್ರಿಗೆ, ಸರ್ ನಾನು ಭಾಳಷ್ಟು ಸಿನಿಮಾ ನೋಡ್ತಾ ಬಂದಿದ್ದೇನೆ, ಬಟ್ ಇಲ್ಲಿ ಸಿನಿಮಾಗಳು ನಮ್ಮ ಸಿನಿಮಾಗಳಿಗೆ ಅಜಗಜಾಂತರ ವ್ಯತ್ಯಾಸದಂತೆ.
ನೀನೇನು ಮಾಡ್ತೀಯ ಅಂತ ಕೇಳಿದ್ರು. ನಾನು ಎಕನಾಮಿಕ್ಸ್ ಮಾಡ್ತೇನೆ. ನಾನು ನೋಡಿದ್ರು ಅವರು, ನೀನು ಸಿನಿಮಾ ಮಾಡಬೇಕು ಅಂದರು. ನಿಜವಾಗಿ ಹಿಂಗೆ ಅದು, ನೀನು ಸಿನಿಮಾ ಮಾಡಬೇಕು ಅಂದರು. ಸಿನಿಮಾ ಮಾಡ್ಬೇಕಂದ್ರೆ ಏನಂತ ಅರ್ಥ ಆಗಿಲ್ಲ ನನಗೆ. ನೀವು ಆ್ಯಕ್ಟ್ ಮಾಡ್ಬೇಕಂದ್ರು ಅಥವಾ ಡೈರೆಕ್ಟ್ ಮಾಡ್ಬೇಕಂದ್ರು ಏನು ಹೇಳಿದ್ರು ಗೊತ್ತು. ಯಾಕೆ ನಾವು ಹೆಚ್ಚಿಗೆ ಮಾತಾಡಲಿಕ್ಕೂ ಅವ್ರ ಜೊತೆಗೆ ನನಗೆ ಅಷ್ಟು ಇದು ಇರಲಿಲ್ಲ. ಅಂದರೆ ಆ ಒಂದು ಒಡನಾಟ. ದೊಡ್ಡ ಪ್ರೊಫೆಸರ್ ಅಲ್ಲ, ಅಲ್ಲಿಂದ ಬಂದವರು ಅವರು. ಮೂವತ್ತು ವರ್ಷ ಪ್ಯಾರಿಸ್ ಒಳಗಿದ್ದವರು. ಆಮೇಲೆ ಇಲ್ಲಿ ಬಂದು ನಮ್ಮ ಜವಾಹರ್ಲಾಲ್ ಯೂನಿವರ್ಸಿಟಿ ಒಳಗೆ ಎರಡು ವರ್ಷ ಇದ್ದರು. ದೊಡ್ಡ ಮನುಷ್ಯ ಅವರು. ಸೊ ಆದ್ದರಿಂದ ನನಗೆ ಅವ್ರ ಜೊತೆಗೆ ಒಮ್ಮೆಲೆ ಕೂತ್ಕೊಂಡು ಮಾತಾಡೋದು ಏನು ಮಾಡಲಿ ಅಂತ ಕೇಳಲಿಕ್ಕೆ ಆಗ್ತದೆ. ಆಮೇಲೆ ಅವ್ರ ಜೊತೆಗೆ ನಾನು ಸ್ವಲ್ಪ ಫ್ರೆಂಡ್ಲಿ ಆದೆ. ಆಮೇಲೆ ಸಾಕಷ್ಟು ಭೇಟಿ ಆಗ್ತಿದ್ದೆ. ಆವಾಗ ಹೇಳಿದರು ಅವರು, ನಮ್ಮಲ್ಲಿ ಫ್ರೆಂಚ್ ಸಿನಿಮಾ ಇಡೀ ಜಗತ್ತಿಗೆ ದೊಡ್ಡ ಮಾದರಿ ಆಯಿತು ಅಂದರು. ನಮ್ಮಲ್ಲಿ ಸಿನಿಮಾ, ಅಮೇರಿಕನ್ ಸಿನಿಮಾ ಬರೋದು ಅಥವಾ ವಿಸ್ಕಿ ಕುಡಿಯೋದು, ದೊಡ್ಡ ಕಾರ್ ಬರೋದು ನಮ್ಮ ಜ ಲೈಕ್ ಆಗ್ತಿದ್ದಿಲ್ಲ ಫ್ರೆಂಚ್ ಜನರಿಗೆ. ನಮ್ಮಲ್ಲಿ ನೈಜ ರೀತಿದ್ದು ನಿಮ್ಮನ್ನು ಏನು ಏನು ನಡೀತಾ ಇದೆ ಅದನ್ನು ಹೇಗೆ ಹೇಳ್ತೀರಿ ಅಂಥ ಸಿನಿಮಾಗಳು ನಾವು ಮಾಡ್ತಿದ್ವಿ. ಆ ಸಿನಿಮಾ ಮಾಡಿ ಇಡೀ ಜಗತ್ತಿಗೆ ನಾವು ಒಂಥರ ಮಾದರಿ ಆದ್ವಿ ಅಂತ. ಅದಕ್ಕೆ ಫ್ರಾಂಕ್ ಟ್ರೂಫೋ, ಗೊಡಾರ್ಡ್ ಇಂಥವೆಲ್ಲ ಗ್ರೇಟ್ ಡೈರೆಕ್ಟರ್ಸು. ಇನ್ನು ಹಿರೋಶಿಮಾ ಮಾನ್ ಎಮೋರ್ ಅಂತ ಇನ್ನೊಂದು ಫಿಲ್ಮ್, ಒಂದು ಫ್ರೆಂಚ್ ಆ್ಯಕ್ಟ್ರೆಸ್ಸು ಜಪನೀಸು ಎರಡೇ ಮಹಾಯುದ್ಧದ್ದು ಅದ್ಭುತವಾದಂಥ ಫಿಲ್ಮ್ಗಳವೆಲ್ಲ
Je t'oublie déjà, regarde comme je t'oublie, regarde-moi.
French directors ಎಲ್ಲ ಮಾಡಿದ್ದು. ಸೊ ಈ ರೀತಿ ಅವರು ಫ್ರಾಂಕಾ ಟ್ರೂಫೋ ಅನ್ಕ ಅವನು ಜರ್ನಲಿಸ್ಟ್ ಇದ್ದ, ಒಳ್ಳೆ ರೈಟರ್ ಅವನು. ಅವನಿಗೆ ಒಬ್ಬನು ಡೈರೆಕ್ಟರ್ ಹೇಳಿದ್ದಂತ, ನಿನಗೆ ಸಿನಿಮಾ ಬಗ್ಗೆ ಗೊತ್ತಿಲ್ಲ, ಇವರು ವಿಮರ್ಶೆ ಮಾಡಿದ್ದ, ಏನೋ ಕೆಟ್ಟದಾಗಿ ಬರ್ದಿದ್ದ ಕಾಣಿಸ್ತದೆ, ನಿನಗೆ ಸಿನಿಮಾ ಗೊತ್ತಿಲ್ಲ, ನೀ ಬಂದು ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ, ಸಿನಿಮಾ ಏನಂತ ಗೊತ್ತಾ ನಿನಗೆ? ಬರೀ ಆ್ಯಕ್ಟಿಂಗ್ ಅಲ್ಲ, ಇದು ಭಾಷಣ ಬರಿಬೇಕು, ಅದಕ್ಕೆ ಮ್ಯೂಸಿಕ್ ಬೇಕಾಗ್ತದೆ, ಅದಕ್ಕೆ ಕ್ಯಾಮ್ರಾ ಬೇಕಾಗ್ತದೆ, ಅದಕ್ಕೆ ಲೈಟ್ಸ್ ಬೇಕಾಗ್ತದೆ, ಅದು ಹ್ಯಾಂಗೆ ಕತೆ ಓಡ್ತದೆ ಅಂತನ್ನೋದು ಚಿತ್ರಕಥೆ ಯೋಚನೆ ಮಾಡಬೇಕು ಮನಸ್ಸಿನಲ್ಲಿ. ಇವೆಲ್ಲ ಇರಬೇಕಪ್ಪ. ಇದೆಲ್ಲ ಇದ್ದ ಮೇಲೆ ನಾವು ಸಿನಿಮಾ ಮಾಡಬೇಕು, ಆಮೇಲೆ ಎಡಿಟಿಂಗ್ ಮಾಡಬೇಕು, ಮಿಕ್ಸಿಂಗ್ ಮಾಡಬೇಕು. ಅದರೊಳಗೆ ನೂರ ಎಂಟು ಈ ಡಿಪಾರ್ಟ್ಮೆಂಟ್ಸ್ ಇದ್ದಾವೆ. ಅವನ್ನೆಲ್ಲ ಹೇಗೆ ವರ್ಕ್ ಆಗ್ತದೆ ಅದರ ಬಗ್ಗೆ ನಿನಗೆ ಒಂದು ಯೋಚನೆ ಇದ್ದರೆ ಆ ಸಿನಿಮಾ ಒಳ್ಳೆಯದು ಕೆಟ್ಟದ್ದು ಅಂತ ನೀನೇನು ಈಸಿಯಾಗಿ ಬರೀತೀಯಲ್ಲ, ಆವಾಗ ಬರೀಲಿಕ್ಕೆ ಆಗೋದಿಲ್ಲ ಅಂತ ಹೇಳ. ಆವಾಗ ಇವನು ಫ್ರಾಂಕೋ ಟ್ರೂಫೋ ಮನೆಗೆ ಬಂದು, ಏನಪ್ಪ ಈ ಥರ ಹೇಳಿದ್ನಲ್ಲ ಅಂತ ಅವನು ವಿಚಾರ ಮಾಡ್ಲಿಕ್ಕೆ ಶುರು ಮಾಡಿದ ಸಿನಿಮಾ ಬಗ್ಗೆ. ಅವನು ಹೇಳಿದ್ದು ನಿಜ ಅನ್ನಿಸ್ತು ಅವಂಗ. ಇಲ್ಲ ನಾನೇ ಮಾಡಬೇಕು ಸಿನಿಮಾ ಅಂತ ಅವನು ಶುರು ಮಾಡಲಿದ್ದ. ಜೂಲ್ಸ್ ಆ್ಯಂಡ್ ಜಿಮ್ಸ್ ಅಂತ ಮಾಡಿದ, ದೊಡ್ಡ ದೊಡ್ಡ ಸಿನಿಮಾಗಳನ್ನು ಮಾಡಿದ, ಡೇ ಫಾರ್ ನೈಟ್ ಅಂತ ಮಾಡಿದ, ಅದ್ಭುತ ಸಿನಿಮಾಗಳನ್ನು ಮಾಡಿದ ಫ್ರಾಂಕೋ ಟ್ರೂಫೋ. ಸೊ ಇಂಥ ಸಿನಿಮಾಗಳನ್ನು ನಾನು ನೋಡ್ತಾ ಬಂದ ಅವನು. ಅವು ಯಾವೂ ಕೂಡ ನನಗೆ ನಮ್ಮಲ್ಲಿ ಹಿಂದಿ ಆಗಲಿ ಅಥವಾ ಇಂಗ್ಲೀಷ್ ಆಗಲಿ ಈ ಭಾಳ ದೊಡ್ಡ ಬಜೆಟ್ ಹಾಕಿ ಮಾಡ್ತಾರಲ್ಲ, ಅದು ಯಾವೂ ಅನ್ನಿಸ್ಲಿಲ್ಲ ರೀ. ಸೊ ಈ ರೀತಿ ನಾವು ಸಿನಿಮಾ ಮುಟ್ಟಬೇಕು ಜನರಿಗೆ, ಸಿನಿಮಾ ಒಂದು ಅವ್ರಿಗೆ ಅವರ ಮೇಲೆ ಪರಿಣಾಮ ಮಾಡಬೇಕು, ಮನಸ್ಸು ಮೇಲೆ ಪರಿಣಾಮ ಮಾಡಬೇಕು. ಆವಾಗ ನಿಮಗೆ ಸಮಾಧಾನ ಆಗ್ತದೆ, ಒಳ್ಳೆ ಸಿನಿಮಾ ಪಾವ ನಾವು ಮಾಡಿದ್ದು ಜನರು ಇಷ್ಟಪಟ್ಟರು. ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಗ್ತದೆ.
ಮೆಹಾಲೆ ಅವರು ಹೇಳಿದ್ರು ಸಿನಿಮಾ ಮಾಡು ಅಂತ ಹೇಳಿದ್ರು. ನಿಮ್ಮ ಸಿನಿಮಾ ಪಯಣ ಹೇಗೆ ಪ್ರಾರಂಭ?
ನನಗೆ ಹೇಳಿದ್ರು ನಿಜ, ನೀವು ಈ ಥರ ಅವ್ರು ನಿನ್ನ ಜೀವನದಲ್ಲಿ ಏನೋ ನಡೆದಿರ್ಬೋದು, ನಿನಗೇನೋ ಫ್ರೆಂಡ್ ಇರ್ಬೋದು, ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಅಥವಾ ನಿಮ್ಮ ಮನೆಯಲ್ಲೇ ಏನೋ ಒಂದು ಘಟನೆ ಆಗಿರ್ಬೋದು, ಅದ್ರ ಬಗ್ಗೆ ಕೂತ್ಕೋ, ವಿಚಾರ ಮಾಡು, ಬರೀ ಹೇಗೆ ನಡೀತು, ಹೇಗೆ ಮಾತಾಡಿದಿ, ಅವ್ರೇನಂದ್ರು, ನಿಮ್ಮಪ್ಪ ಏನಂದ, ಅಥವಾ ಹುಡುಗಿ ಏನಂದ್ ನಿನಗೆ, ಸಣ್ಣ ಒಂದು ಸ್ಟೋರಿ ಮಾಡು. ಇಲ್ಲಿ ಸಿಕ್ಸ್ಟೀನ್ ಎಮ್ ಎಮ್ ಕ್ಯಾಮ್ರಾ ಸಿಗ್ತಾವೆ, ಸಿಕ್ಸ್ಟೀನ್ ಎಮ್ ಎಮ್ ಕ್ಯಾಮ್ರಾ ತಗೋ, ಅಥವಾ ಎಡಿಟಿಂಗ್ ಅಲ್ಲೇ ಮಾಡ್ಬೋದು. ಸೊ ಆ ರೀತಿ ಒಂದು ಇದು ಕೊಟ್ಟರು ಅವ್ರು ನನಗೆ, ಯಾರು ಮಹಾಲೆ ಅವರು. ಸೊ ಆ ರೀತಿನೇ ಶುರು ಮಾಡಿದ್ದು ಅಂತ ಹೇಳಿದರು ನಮ್ಮ ಇದರೊಳಗೆ. ಆವಾಗ ನನಗೆ ಅನಿಸ್ತು, ಕರೆಕ್ಟ್ ಅಲ್ಲಪ್ಪ ಇವರು ಹೇಳಿದ್ದು ಅಂತ. ನಾನು ಇಲ್ಲೇ ಬಂದು ಒಂದು ಅಸೀಮಾ ಅಂಥೇಳಿ ರಾಮಚಂದ್ರ ಅಂತ ಕ್ಯಾಮ್ರಾಮನ್ ಇದ್ನಲ್ಲ, ಎಸ್ ರಾಮಚಂದ್ರ, ಅವನು ಆವಾಗ ಪುಣೆಯಿಂದ ಬಂದಿದ್ದ.
ಎಸ್ ರಾಮಚಂದ್ರ,
ಅವನ ಜೊತೆಗೆ ಅವನು ನಾವೊಂದು ಬೆಂಗಳೂರು ಫಿಲ್ಮ್ ಸೊಸೈಟಿ ಅನ್ನೋದಿತ್ತು, ಅಲ್ಲಿ ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ತೋರಿಸ್ತಾ ಇದ್ರು, ಬೇರೆ ಬೇರೆ, ಈ ಜಪನೀಸು, ಜರ್ಮನ್ನು, ಫ್ರೆಂಚು ಅಥವಾ ಚೊಕೋಸ್ಲೋವಾಕಿಯನ್ನು, ಇವೆಲ್ಲ ಸಿನಿಮಾಗಳು ನೋಡ್ಲಿಕ್ಕೆ ಹೋಗ್ತಿದ್ವಿ. ಅದ್ಭುತವಾದಂಥ ಫಿಲ್ಮ್ಗಳನ್ನು ನೋಡಿದ್ದೇವೆ, ಹೆಸರು ನೆನಪಿಲ್ಲ ಈಗ. ಸೊ ಆವಾಗ ರಾಮಚಂದ್ರನು ಬರ್ತಿದ್ದ, ಆವಾಗೆಲ್ಲ ಕೂತ್ಕೊಂಡು ಮಾತಾಡ್ತಿದ್ವಿ. ಒಂದು ಗ್ರೂಪ್ ಮಾಡಿದ್ವಿ ನಾವು. ಒಂದು ಗ್ರೂಪ್ ಮಾಡಿ, ಇಲ್ಲ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ, ನೀವು ಒಂದೊಂದು ಸಿನಿಮಾ ಐದೈದು ನಿಮಿಷದ್ದು ರೀಲ್ ಸಿಗ್ತವೆ, ಅದನ್ನು ಖರೀದಿ ಮಾಡ್ಕೊಂಬರ್ರಿ, ನಾವು ಶೂಟ್ ಮಾಡೋಣ. ಆಮೇಲೆ ಇಲ್ಲಿ ಕೆ ಎಚ್ ಪಿ ಅಂತಿದೆ, ಆ ಕೆ ಎಚ್ ಪಿಯಲ್ಲಿ ಎಡಿಟಿಂಗ್ ಮಾಡ್ಬೋದು. ಬಿ ಎಚ್ ಪಿನ ಕೆ ಎಚ್ ಪಿ ಅಂತಿದೆ ನೋಡ್ರಿ, ಅಲ್ಲಿ ಈ ನಮ್ಮ ಕೆ ಆರ್ ಸರ್ಕಲಲ್ಲಿ ಗೌರ್ಮೆಂಟ್ ಸ್ಕೂಲು, J P S J ಪಿಯಲ್ಲಿ ಎಡಿಟಿಂಗ್ ಮಾಡ್ತಿದ್ವಿ.
S J P
ಆಮೇಲೆ ಡೈಲಾಗ್ ಬರ್ ಆಗ್ತಿದ್ದಿಲ್ಲ, ಡೈಲಾಗನ್ನು ಕೆಳಗೆ ಕ್ರೆಡಿಟ್ ಕಾರ್ಡ್ಸ್ ಕೊಟ್ಟು ಅದರ ಶೂಟ್ ಮಾಡಿ ಸಬ್ ಟೈಟಲ್ ಮಾಡ್ತಿದ್ವಿ. ಹೀಗೆ ಒಂದು ಐದಾರು ಫಿಲ್ಮ್ಗಳನ್ನು ಮಾಡಿದ್ವಿ. ಆವಾಗ ಈ ನಮ್ಮ ಇವನು ಬಂದ, ಯಾರು, ಕಾಶಿನಾಥ್. ಕಾಶಿನಾಥ್ನ ಕರ್ಕೊಂಡು ಹೋಗಿ ನಾನು ಜಾಯಿನ್ ಮಾಡಿಸಿದೆ. ಏ ನಾನು ಬರ್ತೀನಿ ಅಂತಂದ, ಬಾ ಬಾ ಅಂತಂದೆ ಎಸ್ ಜೆ ಪಿಗೆ, ಅಲ್ಲ ಈ ನಮ್ಮ ಗ್ರೂಪಿಗೆ ಗ್ರೂಪಿಗೆ.
ಗ್ರೂಪಿಗೆ Bengaluru film society.
ಆವಾಗ ಇನ್ನೂ ಇನ್ನೂ ಆಗಿರಲಿಲ್ಲ ಇದು ಅಪರಿಚಿತ. ಅವನು ಇಲ್ಲೇ ನಾನು ಜಯನಗರ ಒಳಗೆ ಓಡಾಡ್ತಿದ್ನಲ್ಲ, ಬರ್ತಿದ್ದ, ಭೇಟಿ ಆಗ್ತದೆ, ಏ ನಾನು ಕರ್ಕೊಂಡು ಹೋಗಪ್ಪ ಅಂತಲ್ಲ.
ಪಾಂಡು, ನನ್ನ ಮಾನ ಕಳಿಬೇಡುವ.
ಅರೆ ನಾನಾಗಮ್ಮ ಕಳೀಲಿ, ಅದ್ನ ಮಾತ್ರ ಇದ್ರೆ ತಾನೇ ಕಳಿಯೋದು.
ಸೊ ಹೀಗೆ ನಾವು ಒಂದು ಆರೋ ಏಳು ಸಣ್ಣ ಸಣ್ಣ ಚಿತ್ರಗಳನ್ನು ಮಾಡಿದ್ವಿ,
So you started with short films,
ಸಣ್ಣ ಪುಟ್ಟ, ಹೌದು, ಮಾಡಿ ಅವನ್ನ ನಾವು ಬೇರೆ ಬೇರೆ ಕಾಲೇಜಿನಲ್ಲಿ ತೋರಿಸಿಕೊಂಡು ಓಡಾಡ್ತಿದ್ವಿ ನಾವು. ಯಾಕಂದ್ರೆ ಅದಕ್ಕೆ ಸೌಂಡ್ ಇದ್ದಿಲ್ಲಲ್ಲ. ಸೊ ನಾವು ನಮಗೆಲ್ಲ ಹೇಳ, ಏ ನೀನು ಮಾಡಪ್ಪ, ನೀನು ಸ್ವಲ್ಪ ಕಾಮೆಂಟ್ರಿ ಕೊಡು, ನಮಗೆಲ್ಲ ಬರೋಲ್ಲ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳೋರು.
ಅಂದರೆ ವಿಜುವಲ್ ಹಾಕೋದು.
ಇಲ್ಲಿ ಹಾಕೋದು ಬರೀ ಇದ್ರ ಮೇಲೆ, ಸಿಕ್ಸ್ಟೀನ್ ಎಮ್ ಎಮ್ ಮೇಲೆ ಅದು ಓಡ್ತಿತ್ತು ಸೈಲೆಂಟಾಗಿ.
ಹಾಂ,
ನಾನು ಕಾಮೆಂಟ್ರಿ ಕೊಡೋನು, ಈ ಸಿನಿಮಾ ಹಿಂಗಾತು, ಇಲ್ಲಿ ಹೋದ್ವಿ, ಇಲ್ಲಿ ಶೂಟಿಂಗ್ ಮಾಡಿದ್ವಿ, ಅವಳು ಹಿಂಗೆ ಹೇಳಿದ್ಲು, ಅದೆಲ್ಲ ಕೆಳಗೆ ಬರ್ತಾಯಿತ್ತು.
ಅದನ್ನು ನೀವು ಅಲ್ಲಿ ನಿಂತ್ಕೊಂಡು ಹೇಳೋದು.
ಹಾಂ, ಹಿಡ್ಕೊಂಡು ಹೇಳ್ತಿದ್ದೆ, ಕಾಮೆಂಟ್ರಿ ಕೊಡ್ತಿದ್ದ ಈ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರಲ್ಲಿ. ಹೌದು, ಮತ್ತು ನಾವು ಎಲ್ಲೂ ತೋರಿಸ್ಬೇಕಲ್ಲ. ಇದು ಹ್ಯಾಂಗೆ ಮಜಾ ಆಯ್ತು ನೋಡ್ರಿ ಅಂದರೆ, ನಾನು ಸುಮಾರು ಎರಡು ಮೂರು ಫಿಲ್ಮ್ ಒಳಗೆ ಆ್ಯಕ್ಟಿಂಗ್ ನಾನೇ ಮಾಡೋ ಅಲ್ಲೇ.
ಕಾಶಿನಾಥನ್ ಮಾಡಿ ಅದರೊಳಗೂ ನಾನು ಮಾಡಿದೆ. ಏ ನಮಗೊಂದು ಹೀರೋಯಿನ್ ಬೇಕಪ್ಪ, ಎಲ್ಲೂ ನೀನು ಹುಡುಕು ಅಂತಂದರು. ಏ ನಡಿ ಹೋಗೋಣ ಬ್ರಿಗೇಡ್ ರೋಡ್ನಲ್ಲಿ ಎಲ್ಲ ಹುಡುಗಿಯರು ಬರ್ತಾರೆ ಸಿಗ್ತಾರಂತ. ಅಲ್ಲಿ ಒಂದು ಸತಿ ಹೋಯ್ದು ಒಂದು ಕಾರ್ ಬಂತು ನಿಲ್ತು, ಒಂದು ಸಣ್ಣ ಕಾರು. ಒಂದು ಹುಡುಗಿ ಚೆನ್ನಾಗಿದ್ಲು, ಇಳಿದ್ಲು. ನೋಡಾಕಿ ಚೆನ್ನಾಗಿದ್ದಾಳೆ, ಏ ಮತ್ತೆ ಹ್ಯಾಂಗೆ ಕೇಳೋದು, ನಾವು ಹೋಗಿ ಕೇಳ್ತೇನೆ ಹೇಳು ಅಂತ. ನಾವು ಹೋದೆ, ಹಲೋ ಮ್ಯಾಮ್ ಅಂದೆ. ಎಸ್ ಅಂದ್ಲು. ಹಿಂಗೆ ನನ್ನ ಹೆಸರು ಹಿಂಗೆ Suresh Heblikar, we are doing some short films, if you don't mind my friends like to would like to act in. ಹಿಂಗೆ ಮಾಡಿದ್ರು, ಓಕೆ ಅಂತಂದ್ಲು. ಮಿಸ್ ನಾಯ್ಡು ಅಂತವಳು, ನಾಯ್ಡು ಆಕಿಗೆ ಇದು ಕೊಟ್ಟರು ನಮ್ಮ ಕಿತ್ತೂರು ಚೆನ್ನಮ್ಮ ಪಾಠ ಆಮೇಲೆ ಎಲ್ಲ. ಸೊ ಆಕಿನ್ನ ಹೇಳಿದೆ, please come and you know if you don't mind you know will act. Sure sure I will come ಅಂತಂದ್ಲು. So ಆಕಿನ ಕರ್ಕೊಂಡೋಗಿ ನಮ್ಮ ಕಾಶಿನಾಥು ನಾನು ಆಕಿ ಎಲ್ಲ ಫಿಲ್ಮ್ ಮಾಡ್ದ. ಸೊ ಈ ಥರ ನಾನೊಂದು ಆರು ಏಳು ಫಿಲ್ಮ್ಗಳನ್ನು ಮಾಡಿದ್ವಿ. ಅದು ಹೇಳ್ತೀನಿ ನಿಮಗೆ, ಸತ್ಯಜಿತ್ ರಾಯ್ ಮೇಲೆ ಒಂದು ದೊಡ್ಡ ಪುಸ್ತಕ ಬರ್ದಾಳ ಒಬ್ಬಳು ಬ್ರಿಟಿಷ್ ಅವಳು. ಬ್ರಿಟಿಷವರು ಅವನು ಸತ್ಯಜಿತ್ ರಾಯ್ ಗ್ರೇಟ್, ಅವನ ಎಲ್ಲ ಫಿಲ್ಮ್ಸನ್ನು ವಿಶ್ಲೇಷಣೆ ಮಾಡಿ ಒಂದು ಸುಂದರವಾದಂಥ ಪುಸ್ತಕ ಬರ್ದಾಳೆ, ದೊಡ್ಡ ಪುಸ್ತಕ ಅದು. ಅವಳು ಬೆಂಗಳೂರಿಗೆ ಬಂದಿದ್ಲು, ನಾನು ಅವಾಗ ಇದ್ದೆ ಧಾರವಾಡಕ್ಕೆ ಇದ್ದೆ. ಸೊ ಆವಾಗ ಅವಳನ್ನ ಹಿಡ್ಕೊಂಡು ಎಲ್ಲ ಫಿಲ್ಮ್ ತೋರಿಸಿದ್ರು ಇವರು. Madam we have done some short, yeah sure I will come ಅಂತ. ಈ ಬಾಲ್ ಭವನ್ ಒಳಗೆ ಕೂತ್ಕೊಂಡು ನೋಡಿದ್ಲು. ಅದರೊಳಗೆ ಎಲ್ಲ ಒಳಗೆ ಒಳ್ಳೆ ಸಿನಿಮಾ ಯಾವುದು ಅಂತ ಈ ಕಾಶಿನಾಥ್ ಮಾಡಿದ್ದಂತ ಹಾಕಿದ್ಲಾಕಿ. ಹಾಂ, ನಾನು ಮಾಡಿದ್ದೆ, ನಾನು ಒಂದು ಸಣ್ಣ ಒಂದು ಪದ್ಯ ಬರ್ತೆ ಅದ್ರ ಮೇಲೆ ನಾನು ಮಾಡಿದ್ದೆ. ಬಟ್ ಅವಳು ಅವಳು she like Kashinath's film, this is a wonderful film, I like it ಅಂತಂದರು. ಸೊ ಹೀಗೆ ನಾವೆಲ್ಲ ಈ ಹಂತ ಹಂತವಾಗಿ ನಾವು ಬಂದಿದ್ದೇವೆ. ಸಣ್ಣ ಫಿಲ್ಮ್ಗಳನ್ನು ಮಾಡಿ, ಆಮೇಲೆ ಸಣ್ಣ ಯಾವುದೋ ಶಾರ್ಟ್ಗಳನ್ನು ಮಾಡಿ, then Prasad ಅಂತ ಪಾಪ ಅವ್ರು ಹೇಳಿದರು, ಅವ್ರ ಕ್ಯಾಮ್ರಾನು ಬಾಡಿಗೆ ಕೊಡ್ತಾಯಿದ್ರು, ಮೂವತ್ತು ರೂಪಾಯಿ per day, sixteen M M camera ಮೂವತ್ತು ರೂಪಾಯಿ. ಅದನ್ನು ತಗೊಂಡು ನಾವು ಎಲ್ಲ ಶೂಟ್ ಮಾಡ್ತಿದ್ವಿ. ಸೊ ಒಂದು ದಿವಸ ಪ್ರಸಾದ್ ಬಂದರು, ಸುರೇಶ್ ಅವರೇ ನಾವು ಒಂದು ಫಿಲ್ಮ್ ಮಾಡ್ತಿದ್ದೇನೆ, ನೀವು ಆ್ಯಕ್ಟ್ ಮಾಡಬೇಕಲ್ಲ ಅಂತ. ಹೌದಾ, ಏನು ರೋಲ್? ಇದೆಲ್ಲ ಹೀಗೆ ಸ್ವಲ್ಪ ಒಂದು ಅದು ಪ್ಲೇ ಬಾಯ್ ಥರ ಹುಡುಗಿಯರ ಜೊತೆಗೆ ಇದು ಮಾಡಬೇಕು. ಓಕೆ ಓಕೆ ಬಿಡು ಅಂತ ನಾನು. ಸೊ ಮೈಸೂರೊಳಗೆ ಅದು ಮಾಡಿದೆ. ನನ್ನ ಬಗ್ಗೆ ನನ್ನ ಬಗ್ಗೆ ಯಾರೋ ಬರೆದು, ಇಲ್ಲೊಬ್ಬ ಜೇಮ್ಸ್ ಬಾಂಡ್ ಇದ್ದಂಗೆ ಆ್ಯಕ್ಟಿಂಗ್ ಮಾಡ್ತಾ ಅಂತ ಬರೆದ್ರು.
ಹೀರೋ
ಅದಕ್ಕೆ ಎರಡು ನ್ಯಾಷನಲ್ ಅವಾರ್ಡ್ ಬಂದ್ಬಿಡ್ತು.
ಏನು ಫಿಲ್ಮ್ ಹೆಸರು?
ಕಂಕಣ, ಹಾಂ, ತ್ರಿವೇಣಿದು. ನಾಲ್ಕೈದು ಹುಡುಗಿಯರಿದ್ರು. ನಾನು ಸ್ವಲ್ಪ ಅವ್ರ ಜೊತೆಗೆ ಸ್ವಲ್ಪ ಫ್ಲರ್ಟ್ ಮಾಡೋದು ಇಂಥವೆಲ್ಲ ನಂದು ಆ್ಯಕ್ಟಿಂಗ್ ಇತ್ತದು, ಅದಿತ್ತು. ಒಬ್ಬಳು ನನಗೊಂದು ಕಪಾಳಕ್ಕೂ ಹೊಡಿತಾಳೆ ಅಲ್ಲಿ, ಅಂದರೆ ಓ ಕಪಾಳಕ್ಕೆ ಹೊಡಿಸ್ಕೊಂಡು ನೋಡ್ರಿ ಇವರು ಅಂತ ಅಲ್ಲಿ ಆಡಿಯನ್ಸ್ ಹೋದ್ರಾಗತ್ತಿದ್ರು. ಸೊ ಈ ಥರ ಅವನ ಅವನ ಫಿಲ್ಮು ಇತ್ತು. ಎಂ ಬಿ ಎಸ್ ಪ್ರಸಾದ್ ಒಳ್ಳೆ ಮನುಷ್ಯ ಅವನು ಪಾಪ. ಅವ್ರ ಮನೆ ತೀರ್ಕೊಂಡ್ರು ಅವ್ರು ನಾಲ್ಕೈದು ತಿಂಗಳ ಹಿಂದೆ, ಅವ್ರು ಅಮೇರಿಕಾದಲ್ಲಿ ಇರ್ತಿದ್ರು. ಸೊ ಹೀಗೆ ಈ ಥರದಿಂದ ಫಿಲ್ಮು ನಾವು ಮಾಡ್ತಾ ಬಂದ್ವಿ. Then ಅದಾದಮೇಲೆ then ವಾತ್ಸಲ್ಯ ಪಥ ಅಂತ ವ್ಯಾಸರಾವ್ ಬಲ್ಲಾಳ್ ಅವ್ರ ದೊಡ್ಡ ಕಾದಂಬರಿ ಅದು.
ಹ್ಞೂ
ವಾತ್ಸಲ್ಯ ವಾತ್ಸಲ್ಯ ಪಥ, ಅದರೊಳಗೂ ನಾನು ಹೀರೋಯಿನ್ ಮಾಡಿ, ನಾನು ಶಾರದಾ, ಎಲ್ ವಿ ಶಾರದಾ ಆಕಿ ನನ್ನ ಹೀರೋಯಿನ್ ಆಗಿದ್ಲು. ಸೊ ಮುಂಬೈ ಒಳಗೆ ಅಲ್ಲೆಲ್ಲ ಹೋಗಿ ಶೂಟಿಂಗ್ ಮಾಡಿದ್ವಿ. ಅದು ಅವನು ಡೈರೆಕ್ಟ್ರು ಅದು ಅದನ್ನು ಸೀರಿಯಸ್ಸೇ ತಗೊಳ್ಳಿಲ್ಲ ಫಿಲ್ಮ್ ಅವನು. ಹಿಂಗಾಗಿ ಅದು ಭಾಳ ದಿವಸ ಓಡಲೇ ಇಲ್ಲ. ಇಲ್ಲ ತುಂಬ ಚೆನ್ನಾಗಿ ಓಡ್ತಿತ್ತು ಅದು, ಭಾಳ ವಂಡರ್ಫುಲ್ ಸ್ಟೋರಿ ಅದು, ಒಳ್ಳೆ ಕಾದಂಬರಿ.
ಒಳ್ಳೆ ಕಾದಂಬರಿ ಅದು, ಹ್ಞೂ
ಎನಿವೆ, ಸೊ ಈ ಥರ ಎಲ್ಲ. ಆಮೇಲೆ ಪ್ರಸಾದ್ ಒಂದು ನಮ್ಮ ಇವರು ಚಂದ್ರಶೇಖರ್ ಕಂಬಾರ ಅವ್ರದ್ದು ಪುಸ್ತಕ ಪ್ರಸಾದ್ ಮಾಡಿದ್ನಲ್ಲ, ಅದಕ್ಕೂ ಎರಡು ಕಾರಂತರಿಗೆ ಬೆಸ್ಟ್ ಮ್ಯೂಸಿಕ್ ಅವಾರ್ಡ್ ಬಂತು, ಕ್ಯಾಮ್ರಾಮನ್ ಒಳ್ಳೆ ವಂಡರ್ಫುಲ್ ಕ್ಯಾಮ್ರಾಮನ್ ನ್ಯಾಷನಲ್ ಅವಾರ್ಡ್ ಬಂದು ಅದಕ್ಕೆ. ಋಷ್ಯಶೃಂಗ,
ಯಾಪ್ ನನ್ನ ಮಕ್ಕಳ, ನನಗಿಂತ ನಿಮ್ ದ್ಯಾವರಿಗೆ ಶಕ್ತಿ ಹೆಚ್ಚಾಯ್ತ ಇಲ್ಲಿ. ನಂಗೆ ಅಡ್ಡ ಬಿದ್ದು ನಾ ಹೇಳ್ದಂಗೆ ಕೇಳ್ರು.
ಅಕ್ಕಿ ಸುಂದರಿ ನನ್ನ, ನಾನು ಅಕ್ಕಿಗೆ ಮಾಲಿ ಕೊಡ್ತೇನೆ, ಬಂದು ನನಗೆ ಎಳ್ಕೊಂಡು ಹೋಗ್ತೇನೆ ಅಕ್ಕಿ. ವಂಡರ್ಫುಲ್ ಒಂಥರ ಫಿಲ್ಮ್ ಇರ್ತದು ಸ್ಟೋರಿ, ಆದರೆ ಅವನು ಸರಿಯಾಗಿ ಅದು ಮಾಡಲಿಲ್ಲ. ಎನಿವೆ, ಸೊ ಅದಕ್ಕೆ ಒಂದು ಎರಡು ನ್ಯಾಷನಲ್ ಅವಾರ್ಡ್ ಬಂದು. ಸೊ ಈ ಥರ ನಾನು ಬೇರೆ ಬೇರೆ ರೀತಿಯಿಂದ ಮಾಡ್ತಾವ ನಾನು. ಲಂಕೇಶ್ ಅವ್ರದ್ದು ಕಂಡು ಇದಕ್ಕೋ ಮಾಂಸವಿದಕ್ಕೋ, ಎಲ್ಲಿಂದಲೋ ಬಂದವರು, ಕಂಡು ಇದಕ್ಕೋ ಇವಳು ನಮ್ಮ ಜಯಮಾಲ ಮಾಡಿದ್ಲಲ್ಲ ಅದು. ಸೊ ಈ ಥರ ನಾನು ಮಾಡ್ತಾ ಬಂದವನು. ಸೊ ನನಗೆ ಬೇರೆ ಬೇರೆ ರೋಲ್ ಲೈಕ್ ಆಗ್ತಿದ್ದು, ನೋ ಡೌಟ್ ಅಬೌಟ್ it. ಕೆಲವರು ಒಂದು ಎರಡು ಕಡೆ ಒಂದು ಯಾವುದೋ ಒಂದು ಒಂದು ಆ ಫಿಲ್ಮ್ ಕಮಿಷನರ್ ಮಾಡಿದ್ದೆ, ಪೊಲೀಸ್ ಕಮಿಷನರ್. ಸರ್ ನೀವು ಒಳ್ಳೆಯ ಪೊಲೀಸ್ ಇದು ಮಾಡಿ, ನನಗೆ ಅದು ಬೇಡ ಬೇಡ ಅಂದೆ. ಒಂದು ಪೊಲೀಸ್ ಹಿಂದೆ ಕಾಳು ಕಡೆ ಅಂಥದ್ದು ಪೊಲೀಸ್ ಮಾಡ, ಅವೆಲ್ಲ ಆಗೋದಲ್ಲ ನನಗೆ ನನಗೆ ಅದು ಆ್ಯಕ್ಟಿಂಗ್ ಅಲ್ಲ ಅದು ಅದು ಸೊ ಸೊ ಅದಕ್ಕೆ ಈ ಥರ ಬೇರೆ ಬೇರೆ ರೋಲ್ಗಳನ್ನು ಮಾಡಿ ನನಗೆ ಇಷ್ಟ ಇದ್ದದ್ದು. ಆಮೇಲೆ ನನಗನ್ನಿಸ್ತು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಆಗಲಿ ಒಟ್ಟು ನಮ್ಮ ಭಾರತದಲ್ಲಿ ಆಗಲಿ ಗ್ರೇಟ್ ಆ್ಯಕ್ಟರ್ ಆಗಬೇಕು ಅಂತಂದರೆ ಅವ್ರು ಬೇಕೇ ಬೇಕು, ಒಂದು ಒಳ್ಳೆಯ ಲುಕ್ ಬೇಕು, ಅವನು ಇದು ಆಗಬೇಕು, ಅವನ ಮೇಲೆ ಸ ಸಿನಿಮಾಗಳು ಓಡಬೇಕು, ಅವೆಲ್ಲ ಇರ್ತದೆ. ನಮ್ಗೆ ಹೇಳಿದ್ದೇ ಅವ್ರು ಮಾಡು ಅಂತಂದ್ರೆ ಮಾಡೋದಲ್ಲ director. So the best thing is we have to direct. ಆದ್ದರಿಂದ ನನಗೆ ಡೈರೆಕ್ಷನ್ ಮಾಡೋದೇ ಒಳ್ಳೆಯದು ಅಂತ ನನಗನ್ನಿಸ್ತು. ಆಮೇಲೆ ಹೀಗಾಗಿ ನಾನು ಡೈರೆಕ್ಷನಿಗೆ ಬಂದೆ. ನನ್ನ ಒಂದು ಆಟೋ ಸ ಆಟೋಬಯೋಗ್ರಫಿ ಅಂದರೆ ಈಗ ಅಂತರಾಳ,
ಏಕಮ್ಮ ಶೀಲಮ್ಮ ಬಿಂಕನಲ್ಲಿ ಬಾರಮ್ಮ ಕೂರಮ್ಮ ನನ್ನ ಕಾರಲ್ಲಿ.
ನಾನು ಹೇಗೆ ಬೆಂಗಳೂರಿಗೆ ಬಂದೆ, ನನಗೇನೇನು ಭವಿಷ್ಯ ಭವಿಷ್ಯ ಕಂಡಿದ್ದೆ, ನನಸುಗಳನ್ನು ಇತ್ತು, ನನ್ನಲ್ಲಿ ಕನಸುಗಳಿದ್ದು ಅವೆಲ್ಲ ನನಸು ಆಗಬೇಕು ಅಂಥೇಳಿ ಬೆಂಗಳೂರಿಗೆ ಬಂದವನು. ಇಲ್ಲೊಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೆ. ಫ್ಯಾಕ್ಟ್ರಿ ಅಂದರೆ ನಮ್ಮ ಬ್ರದರ್ ಇನ್ ಲಾದೇ ಇತ್ತದು. ಅದು ಇಂಡಸ್ಟ್ರಿಯಲ್ ಇದು ಮಾಡ್ತಾರೆ, ಗಮ್ ಅಂತ ತಯಾರು ಮಾಡ್ತಿದ್ರು. ಸೊ ಎನಿವೆ, ಇವೆಲ್ಲ ರೀತಿಯಿಂದ ಮಾಡ್ತಾ ಬಂದವನು ಆ ಸಿನಿಮಾದೊಳಗೆ ಹಾಕಿದ್ದೇನೆ ಅದನ್ನು. ಅಂತರಾಳದೊಳಗೆ ನಮ್ಮ ಈಕಿ ಮಮತಾ ರಾವ್, ಕಿ ನಾನು ಅಥವಾ ಇನ್ನೊಬ್ಳು ಯಾರು ಹೀಗೆ ರಮೇಶ್ ಭಟ್ಟ ಅವರು ಇವರು ಎಲ್ಲ ಇದ್ರು ಅವಾಗ. ಸೊ ಅದು ಏನಾಯಿತು, ಅದು ಒರಿಜಿನಲ್ ಸ್ಟೋರಿ ನಮ್ಮ ಪ್ರಜಾವಾಣಿಯೊಳಗೆ ಇವರಿದ್ದರು ನೋಡಿ ಅವರು ಪಾಪ, ಎನಿವೆ ಶ್ರೀನಿವಾಸ್. ಸೊ ಅವರು ಕತೆ ಬರ್ದಿ ಅಂದರೆ ಅವರು ಇದು ಮಾಡಿದರು, ಒಂಥರ ಸ್ಕ್ರೀನ್ ಪ್ಲೇ ಎಲ್ಲ ಬರೆದಿರು, ಸಂಭಾಷಣೆ ಅವೆಲ್ಲ. ನಂದೇ ಕತೆ ಇತ್ತದು. ಬಟ್ ನಾನು ಏನಾಯಿತು ಆ ಹೊತ್ತಿನಲ್ಲಿ ನಮ್ಮ ಮೂರ್ನಾಲ್ಕು ಜನ ಅದಕ್ಕೆ ಅಸಿಸ್ಟೆಂಟ್ ಆದರು. ಆ ಒಬ್ಬ ಹೇಳವ, ಈ ಒಬ್ಬ ಹೇಳವ, ನನ್ನ ಕನ್ಫ್ಯೂಷನ್ ಆಗಿಬಿಡೋದು. ನಾನೇ ಇಟ್ಕೊಂಡಿದ್ದ ಮುಂದೆ ಹೋಗಿಬಿಟ್ಟಿದ್ರೆ ನನ್ನದೇ ಫಿಲ್ಮ್ ಒಳ್ಳೇದಾಗ್ಬಿಡೋದು ಅದು. ಸೊ ಅದು ಆಗಲಿಲ್ಲ. ಆ ಹೊತ್ತಿನಲ್ಲಿ ಸ್ವಲ್ಪ ನಮಗೆ ಬೇರೆಯವ್ನಿಗೆ ಬೈಯೋದು ಇನ್ನೊಂದು ಆ ಥರ ನನ್ನ ಮನಸ್ಸು ಅಲ್ಲ, ಯಾರು ಏನೋ ಮಾಡಿದನು ಇರಲಿ ಬಿಡು ಅಂತಂತಿದ್ದೆ ಹೀಗೆ. ಸೊ ಆ ರೀತಿಯಿಂದ ಸ್ವಲ್ಪ ಫಿಲ್ಮು ಅದು ಏಟು ಬಿತ್ತು ಅದಕ್ಕೆ, ಅದು ಸೊ ಹಂಗಾಗ್ತು.
ಈಗ ಅಂತರಾಳ ಮಾಡಿದಾಗ ಅದಕ್ಕೆ ನಿರ್ಮಾಪಕರು?
ನಾವೇ ನಿರ್ಮಾಪಕರು ಮಾಡಿದ್ವಿ, ನಾವು ನಾವೇ ಒಂದು ಇಬ್ಬರು ಮೂರು ಜನ ದುಡ್ಡು ಹಾಕಿ ಮಾಡಿದ್ವಿ. ಅದು ಏನು ಹೆಚ್ಚು ದುಡ್ಡು ಬಿದ್ದಿಲ್ಲ ಅದಕ್ಕೆ. ಅದಾದಮೇಲೆ ಆಗಂತುಕ ಮಾಡಿದೆ. ಅದು ನನಗೆ ಏನು ಬೇಕಾದಂಥ ಸಬ್ಜೆಕ್ಟು. ನನ್ನ ಫ್ರೆಂಡ್ ಒಬ್ಬನು ಇದ್ದ ಡಾಕ್ಟರ್ ಆಗಿ, ಅವನದೇ ಕತೆ ಅದು, ಅವನದೇ ಕತೆ ತೊಗೊಂಡು ಅದನ್ನು ಬರೆದು ನಾನು ಹೇಗೆ ಮಾಡಬೇಕು ಅಂತೇಳಿ ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿ, ಕತೆ ಅಂದ್ರೆ ಒಂದು ಅವನ ಕತೆ ಹೇಳಿಲ್ಲ, ಅವನ ಲೈಫ್ ಬಗ್ಗೆ. ಹಳ್ಳಿಯೊಳಗೊಬ್ಬ ಡಾಕ್ಟರ್ ಹೇಗಿರ್ತಾನೆ, ಅವನ ಮೇಲೆ ಎಂದ ಎಂದ ಹಳ್ಳಿಗಳು ಪಾಪ ಅವನ ಮೇಲೆ ನಂಬಿರ್ತಾರೆ, ಅವನ ಕಡೆಗೆ ಬರ್ತಾರೆ. ಆದರೆ ಒಬ್ಬ ಎಮ್ ಎಲ್ ಎ ಅವನನ್ನು ಟ್ರಾನ್ಸ್ಫರ್ ಮಾಡಿಬಿಡ್ತಾನೆ. ಯಾಕಂದರೆ ಅವನಿಗೆ ನನಗೊಂದು ಸರ್ಟಿಫಿಕೇಟ್ ಬೇಕು, ಒಬ್ಬನ ಯಾರೋ ತೀರ್ಕೊಂಡಿರ್ತಾನೆ, ಇವು ಮರ್ಡರ್ ಆಗಿರ್ತದೆ, ಇದನ್ನು ನ್ಯಾಚುರಲ್ ಡೆತ್ ಅಂತ ಕೊಡು ಅಂತ ಅವು ಕೊಡೋದಿಲ್ಲ. ಹಂಗೆ ಇಲ್ಲಿಲ್ಲ, ನ್ಯಾಚುರಲ್ ಡೆತ್ ಅಲ್ಲ ಅಂತ ನೀವು. ಆವಾಗ ಅವ್ನು ಟ್ರಾನ್ಸ್ಫರ್ ಮಾಡಿಬಿಡ್ತಾನೆ. ಊರು ಜನ ಎಲ್ಲ ಎದ್ದು ಬಿಡ್ತಾರೆ, ಯಾಕೆ ನೀವು ನಮ್ಮ ಡಾಕ್ಟ್ರ್ ಕರ್ಕೊಂಡು ಹೊಂಟ್ರಿ, ಯಾಕೆ ಟ್ರಾನ್ಸ್ಫರ್ ಮಾಡಿದ್ರಿ, ಇಲ್ಲೇ ಬೇಕೋ ಅಂತ. ಮತ್ತೆ ಎಲ್ಲ ಆದ್ಕೊಳ್ಳೆ ಮತ್ತೆ ಅವನ್ನ ಮತ್ತೆ ತಂದಲ್ಲೇ ಇಡ್ತಾರೆ. ಅವು ಹೇಗಿದ್ದ ಡಾಕ್ಟ್ರು ನನಗೆ ಹೇಳ್ತಿದ್ದ, ಅವನಿಗೆ ಆ್ಯಕ್ಚುಲಿ ಇಂಗ್ಲೆಂಡ್ ಒಳಗೆ ಅವನಿಗೆ ಅಡ್ಮಿಷನ್ ಬಂದಿತ್ತು ಇದಕ್ಕೆ, ಒಂದು ಯೂನಿವರ್ಸಿಟಿಗೆ ಹೋಗಲಿಲ್ಲ ಅವ. ನಾ ಅವನಂದ, ಈ ಎಲ್ಲ ಹಳ್ಳಿಗರು ನನ್ನ ಮೇಲೆ ಅವಲಂಬಿಸ್ಯಾರ, ಬೆಳಿಗ್ಗೆ ಎದ್ದ ತಕ್ಷಣ ಪಾಪ ನಮ್ಮ ಇದಕ್ಕೆ ಬರ್ತಾರೆ, ನನ್ನ ಹಳೆಯ ದವಾಖಾನೆ ಮೇಲಿಂದ ಮಣ್ಣು ಬೀಳ್ತಿರ್ತದೆ, ಅಲ್ಲೇ ನಾನು ಒಮ್ಮೆ ಆಪರೇಷನ್ ಮಾಡ್ತೀನಿ ಅಂತ. ನಾನು ನಂಬ ನಂಬಿದ್ದೇನೆ, ನನ್ನ ಕೈಯೊಳಗೆ ನಂಬಿದ್ದೇನೆ, ನನ್ನ ಅವ್ರನ್ನ ನಂಬಿದ್ದೇನೆ, ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟಾರ, ಇದ್ರ ಮೇಲೆ ನಡೆದದ್ದಂಥ ನನ್ನ ದವಾಖಾನೆ. ಅವ ಅದ್ಭುತವಾದ ಕತೆ ಹೇಳಿದ, ಏನೇನಾಗ್ತದೆ ಹಳ್ಳಿಯೊಳಗೆ, ಹೇಗೆ ಹೆಣ್ಣುಮಕ್ಳು ಎದ್ದು ಪಾಪ ಅವ್ರ ಕಡೆ ಪ ಟಾಯ್ಲೆಟ್ಸ್ ಇರಲ್ಲ ಮನೆಯಲ್ಲಿ, ಗಂಡಸರೆಲ್ಲ ಹೋಗ್ತಿರ್ತಾರೆ ಆರು ಆರೂವರೆ ಗಂಟೆ, ಅದಕ್ಕೂ ಮುಂಚೆ ಎದ್ದು ಹೆಣ್ಣುಮಕ್ಕಳು ಹೋಗ್ಬೇಕು, ಹೊರಗಡೆ ಮಾಡಿ ಬರಬೇಕು, ಇವೆಲ್ಲ ಇರ್ತಾವಲ್ಲ ಹಳ್ಳಿ ಇದು. ಸೊ ಎನಿವೆ ಅದನ್ನೆಲ್ಲ ತೋರಿಸಿಲ್ಲ ನಾನು, ಬಟ್ ಆ ಹಳ್ಳಿಯ ಒಂದು ವಾತಾವರಣವನ್ನು ನಾನು ಕ್ರಿಯೇಟ್ ಮಾಡಿ ಅಲ್ಲಿ ಒಂದು ಸಸ್ಪೆನ್ಸನ್ನು ಇಟ್ಟು ಇವನ ಬಗ್ಗೆ.
ನನ್ನ ಎದೆಯಲ್ಲಿ ಖುಷಿಯರಳಿದೆ, ನಿನ್ನ ಸನಿಹದ ಸುಖ ಬಯಸಿದೆ, ಹೊಸ ಬದುಕಿನ ಕದ ತೆರೆದು.
ಅದ್ರೊಳಗೆ ದೇವರಾಜ್ ಅವಂಗ ಇದು ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟರ್ ಯಾಕೆ ಬಂತಲ್ಲ ಅದ್ರೊಳಗೆ ಆಗಂತುಕದಲ್ಲಿ. ಸೊ ಹೀಗೆ ಮಾಡ್ತಾ ಹೋದದ್ದು. ಅದಾದಮೇಲೆ ಕಾಡಿನ ಬೆಂಕಿ, ಕಾಡಿನ ಬೆಂಕಿನೂ ಒಂದು ರೀತಿಯಿಂದ ಬೇರೆ ರೀತಿಯಿಂದ ನಮಗೆಲ್ಲ ಗೊತ್ತಿರ್ಬೋದು. ಉಷಾ ಕಿರಣ ನನ್ನ ಜೀವನದಲ್ಲಿ ಆದಂತಹ ಬಾಲ್ಯವನ್ನು ಅದರೊಳಗೆ ತಂದಿದ್ದೇನೆ ನಾನು.
ಮನೆಯನ್ನು ಓಡಾಟ ಮಾಡೋದು, ಹಾವುಗಳನ್ನು ಹೊಡೆಯೋದು, ಇದೆಲ್ಲ ನೋಡೋದು, ನಿಮಗೆ ಹಾಡೋದು ಇಂಟ್ರೆಸ್ಟ್ ಇರ್ತಾರೆ. ಎಲ್ಲ ಸು ಹುಡುಗರು ಸೇರಿಕೊಂಡು ಸುಮ್ಮನೆ ಎಲ್ಲ ಹಾಡ್ಕೊತ ಹೋಗೋರು. ಇವೆಲ್ಲನೂ ಅಲ್ಲೇ ಅದರೊಳಗೆ ತಂದಿದ್ದೇನೆ ಟು ಸಮ್ ಎಕ್ಸ್ಟೆಂಟ್. ಆಮೇಲೆ ಅದು ನಮ್ಮ ಡಾಕ್ಟರ್ ಅಶೋಕ್ ಪೈ ಅವ್ರ ಕಥೆ ಅದು. ಒಂದು ಸಣ್ಣ ಹುಡುಗನ ಬಗ್ಗೆ ಅವ್ನು ತುಂಬ ಮಾತಾಡ್ತಿರ್ತಾನೆ, ಅದರಲ್ಲಿ ಇಷ್ಟಪಡ್ತಾರೆ ತಾಯಿ ತಂದೆ ಎಲ್ಲ. ಬಟ್ ಯಾರೋ ಅವ್ನ ಫ್ರೆಂಡ್ ಹೇಳ್ತಾನೆ, ಇಲ್ಲ ಅವ್ನು ತುಂಬ ಮಾತಾಡ್ತಾನೆ, ನೀವು ಸ್ವಲ್ಪ ತೋರಿಸಿ ಅಂತಾನೆ. ಆವಾಗ ಡಾಕ್ಟ್ರ್ ಹೇಳ್ತಾರೆ, ಕರೆಕ್ಟು, ಅಂದರೆ ಅತಿ ಮಾತಾಡಬಾರ್ದು, ಎಷ್ಟು ಬೇಕೋ ಅಷ್ಟು ಮಾತಾಡಬೇಕು, ಸ್ವಲ್ಪ ಪ್ರಾಬ್ಲಮ್ ಇದೆ ಅವಾಗ ಅಂತ. ಅವಾಗ ಸ್ವಲ್ಪ ಪ್ರಾಬ್ಲಮ್ ಇರ್ತದೆ ಅಂತ ಒಂದು ಹುಡುಗ ತೊಗೋಬೇಕಾಗಿತ್ತು ನಾನು. ಸೊ ನಾನು ಅಡ್ವರ್ಟೈಸ್ ಮಾಡಿದ್ವಿ, ನಮಗೊಂದು ಸಣ್ಣ ಒಂದು ಹುಡುಗ ಬೇಕು ಆ್ಯಕ್ಟಿಂಗಿಗೆ ಅಂತ. ಒಂದು ನೂರ ನೂರ ಐವತ್ತು ಹುಡುಗರು ಬಂದುಬಿಟ್ರು. ಆ ನೂರ ಐವತ್ತು ಹುಡುಗರೊಳಗೊಬ್ಬರು ಯಾರು ಲೋಕೇಶ್ ಥರ ಒಬ್ಬ ಆ್ಯಕ್ಟ್ ಮಾಡವ, ವಿಷ್ಣುವರ್ಧನ್ ಥರ ಒಬ್ಬ ಮಾಡವ, ರಾಜ್ಕುಮಾರ್ ಅಂಥರ ಮಾತಾಡೋ, ಹೀಗೆಲ್ಲ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರು. ಆಮೇಲೆ ನಾನು ನೋಡಿ, ಒಬ್ಬ ಹುಡುಗ ಇದ್ದ, ಅವ ಏನು ನೀನು ಮಾಡ್ತೀಯನಪ್ಪ? ನಾನು ಏನಿಲ್ಲ ಸರ್, ನಾನು ನಮ್ಮ ಸ್ಕೂಲಲ್ಲಿ ಯಾವಾಗ ಇವಾಗ ಒಂದು ನಾಟಕದ್ದು ಇದು ಮಾಡ್ತಿರ್ತೇನೆ, ತೋರಿಸು ತೋರಿಸು ಅಂದೆ. ಅವ ಎಷ್ಟು ಹೇಳಿದ್ದೆ ಅಷ್ಟೇ ಮಾಡಿ ತೋರಿಸೇ ಹೋಗಿ ಕೂತ್ಕೊಂಡ. ನನಗನ್ನಿಸ್ತು ಇವನ ದಿಟ್ಟು ಹುಡುಗ ಇದ್ದಾನೆ ಕರೆಕ್ಟ್ ಅಂತ. ಅವನ್ನೇ ತೊಗೊಂಡೆ ನಾನು. ಯಾಕಂತಂದರೆ ಆರ್ಟಿಸ್ಟಲ್ಲಿ ಸೆನ್ಸಿಟಿವಿಟಿ ಇರಬೇಕು, ಸೃಜನಶೀಲತೆ ಇರಬೇಕು, ಆಮೇಲೆ ಸಂವೇದನೆ, ಹ್ಯಾಂಗೆ ನೀವು ಸಂವೇದನಾಶೀಲವಾಗಿರ್ತೀರಿ ಅದನ್ನು ನೋಡುವಂಥ ಕೆಪಾಸಿಟಿ ಇರಬೇಕು. ಆ ಹುಡುಗನಲ್ಲಿ ಇತ್ತು ಅಂತ ನನಗೆ ಕಂಡ ಖಾತ್ರಿ ಆಯ್ತು ಅದು. ಯಾಕಂದ್ರೆ ಹೆಚ್ಚು ಮಾತಾಡ್ತಿದ್ದಿಲ್ಲ, ನಾನು ಹಂಗೆ ಮಾಡ್ತೇನೆ, ದೊಡ್ಡ ಡೈಲಾಗ್ ಹೊಡೆಯೋದು ಇಲ್ಲ, ಇದು ಡೈಲಾಗ್ ಹೊಡಿಬೇಕಾಗಿಲ್ಲ ಆ್ಯಕ್ಟರ್ ಅಂತ ಅಂದ್ಕೊಳ್ಳೆ. ನಿಮಗೇನಿರ್ತದೆ ಆ್ಯಕ್ಟಿಂಗ್ ಡೈಲಾಗ್ ಮಾಡ್ಬೇಕಾ, ಬರೀ ಡೈಲಾಗ್ ಇಲ್ಲ. ಅಥವಾ ಅವ್ನು ಅವ್ನ ಥರ ಮಾತಾಡ್ತೇನೆ, ಅವ್ನ ಥರ ಮಾಡ್ತೇವೆ ಅಂತಂದ್ರೆ ನೀವೇನು ಗ್ರೇಟ್ ಆ್ಯಕ್ಟರ್ ಆಗ್ತೀರಾ? ಇಲ್ಲ, ಖಂಡಿತವಾಗಿಲ್ಲ. ಹಾಗಾದರೆ ಅವ್ನ ಥರನೇ ಮಾಡೋದಿದ್ರೆ ಅಂಥವರೇ ಎಲ್ಲರೂ ಕ್ಲೋನಿಂಗ್ ಮಾಡ್ಬೋದಾಗಿತ್ತು ನಾವು, ಅಲ್ವೇ? ಅವ್ರ ಥರನೇ ಎಲ್ಲರೂ ಮಾತು ಆಗೋದಿಲ್ಲ ಅದು. ಆದ್ದರಿಂದ ಅವ್ನು ಚೂಸ್ ಮಾಡಿದ್ದೆ ನಾನು. ಡಾಕ್ಟ್ರ್ ಕೇಳಿದ್ರೆ ಏನು ಅಷ್ಟೆಲ್ಲ ಒಳ್ಳೆ ಒಳ್ಳೆ ಆ್ಯಕ್ಟರ್ಸ್ ಇದ್ದರು ಎಲ್ಲ ತೋರಿಸಿದ್ರು ನಿಮಗೆ, ಇಲ್ಲ ಇವನು ಒಳ್ಳೆಯ ಇದಾನ ಅಂತ. ಅವನು ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಬಂದುಬಿಡ್ತು <laughs> ಆ ಸಿನಿಮಾಕ್ಕೆ ಅವನಿಗೆ,
ಈಗ ನನಗೆ ಹತ್ತು ರೂಪಾಯಿ ಬೇಕು.
ಹತ್ತು ರೂಪಾಯಿ ಬೇಕಾ? ಯಾಕೆ?
ನಾನು ಸ್ಕೂಲ್ನಲ್ಲಿ ಕನ್ನಡದಲ್ಲಿ ಮಾತಾಡಿದೆ ಅಂತ ಬಿಟ್ಟು ದಂಡ ಹಾಕಿದ್ದಾರೆ.
ಬೆಸ್ಟ್ ಚೈಲ್ಡ್ ಆ್ಯಕ್ಟರ್ ಅಂತ. ಸೊ ಈ ಥರ ನಾವು ನೀವು ಯೋಚನೆ ಮಾಡಬೇಕು, ಒಂದು ಸಿನಿಮಾದಲ್ಲಿ ಏನು ಪಾತ್ರ ಇರ್ತವೆ, ಸಿನಿಮಾ ಏನು, ಕತೆ ಹೇಗೆ ಹೇಳಬೇಕು, ಎಲ್ಲ ಶುರು ಆಗ್ತಾರೆ. ಹೀಗೆ
ಕಾಡಿನ ಬೆಂಕಿ ಮನಸ್ಸಿಗೆ ಸಂಬಂಧಪಟ್ಟ ಕಥೆ ಅದು, ಮನಃಶಾಸ್ತ್ರ.
ಮನಃಶಾಸ್ತ್ರಕ್ಕೆ ಹೌದು, ಅವರು ಡಾಕ್ಟರ್ ಅಶೋಕ್ ಪೈ ಅವ್ರು ಮಾಡಿದ್ದೆಲ್ಲನೂ ಮನಃಶಾಸ್ತ್ರದ ಮೇಲೆ ಇದೆ. ಕಾಡಿನ ಬೆಂಕಿ, ಉಷಾ ಕಿರಣ, ಆಮೇಲೆ ಆಘಾತ. ಆಘಾತವು ನನಗೆ ತುಂಬ ಇಷ್ಟ ಆದಂಥ ಸಿನಿಮಾ ಅದು ಆಘಾತ. ಶ್ರುತಿ, ಶ್ರುತಿಗೆ ಬೆಸ್ಟ್ ಆ್ಯಕ್ಟ್ರೆಸ್ ಬಂತು ಅದರೊಳಗೆ. ಸೊ ಅವಳದು. ಆಮೇಲೆ ಮನಮಂಥನ, ಅವ್ರು ನಾಲ್ಕು ಫಿಲ್ಮ್ ಮಾಡಿದರು.
ನಾನು ಏನ್ ನೋವು ಅನುಭವಿಸ್ತಾ ಇದ್ದೀನಿ ಅಂತ ನಿಂಗೆ ಗೊತ್ತಾ?
ಯಾವುದೇ ಸಮಸ್ಯೆಯನ್ನು ಎದುರಿಸುವ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಹೀಗೆ ಸಿನಿಮಾ ಬಗ್ಗೆ ಮಾತಾಡ್ತಾನೆ ಹೋಗ್ಬೋದು, ಬೇಕಾದಷ್ಟು ಇದೆ ಅದು.
ಆ ಸಿನಿಮಾಗಳನ್ನೆಲ್ಲ ನೀವು ಥಿಯೇಟರ್ನಲ್ಲೇ ಬಿಡುಗಡೆ ಮಾಡ್ತಿದ್ರಿ, ಚೆನ್ನಾಗಿ ಹೋಗ್ತಿದ್ವು.
ಹೌದು, ನೂರ ಇಪ್ಪತ್ತೈದು ದಿನ ಓಡ್ತಾರೆ ಅದು ಕಾಡಿನ ಬೆಂಕಿ.
ನೂರ ಇಪ್ಪತ್ತೈದು ದಿನ. ಉಷಾಕಿರಣ ನೂರು ದಿನ ಹೊಡೆದು. ಹಾಂ, ಅವಾಗೆಲ್ಲ ಮತ್ತೆ ಎಲ್ಲ ಕಡಿಮೆ ಬಜೆಟ್ ಒಳಗೆ ಮಾಡಿದ್ವು ಎಲ್ಲ ಸಿನಿಮಾಗಳು ಅವೆಲ್ಲ. ಮತ್ತು ಒಳ್ಳೆ ರಿವ್ಯೂಸ್ ಎಲ್ಲ ಬಂದು, ಕಾಡಿನ ಬೆಂಕಿಗೆ ನ್ಯಾಷನಲ್ ಅವಾರ್ಡ್ ಬಂತು, ಸ್ಟೇಟ್ ಅವಾರ್ಡ್ ಬಂತು, ಆಫ್ರಿಕಾದಲ್ಲಿ ಓಡ್ತದು, ಶ್ರೀಲಂಕಾದಲ್ಲಿ ಓಡ್ತು. ಅಂದರೆ ಯಾರು ತೊಗೊಂಡು ನಮ್ಮ ಡಿಸ್ಟ್ರಿಬ್ಯೂಟರ್ ಎಲ್ಲ ಹಾಕಿದ್ರಲ್ಲಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.